ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಕುಚ್ಚು ಹಾಕೋದ್ರ ಜೊತೆ ಜೊತೆಗೆ ನಿಮಗೆ ರೆಗ್ಯುಲರ್ ಆಗಿ ಕಸ್ಟಮರ್ ಬರ್ತಾ ಇರೋದಿಲ್ಲ, ಹಾಗೆ ನಾವು ಕಸ್ಟಮರ್ನ ಹೇಗೆ ನಮ್ಮ ಹತ್ರನೇ ಇರಿಸ್ಕೋಬೇಕು ಅಂತ ಕೆಲವೊಂದಿಷ್ಟು ಟಿಪ್ಸು ಹಾಗೆ ಟ್ರಿಕ್ಸನ್ನು ಹೇಳ್ತೀನಿ. ಎಲ್ಲಿಯೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಹಾಗೆ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ. ಇವಾಗ ಹೇಗೆ ಏನು ಮಾಡಬೇಕು ಅಂತ ಕೆಲವೊಂದಿಷ್ಟು ಟಿಪ್ಸನ್ನು ಹೇಳ್ತೀನಿ. ಅದರ ಜೊತೆಗೆ ನಾನು ನಿಮಗೆ ಕುಚ್ಚು ಹಾಕೋದನ್ನ ಹೇಳ್ತಾ ಇದ್ದೀನಿ. ಇವಾಗ ನಾನು ಬೇಬಿ ಕುಚ್ಚನ್ನು ಹಾಕ್ತಾ ಇದ್ದೀನಿ. ನಾನು ಸಾಕಷ್ಟು ವಿಡಿಯೋನ ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ. ನೀವು ಬೇಕಾದರೆ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ. ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಇವಾಗ ಮೊದಲನೇ ಟಿಪ್ಸ್ ಬಂದುಬಿಟ್ಟು ನಾವು ಕರೆಕ್ಟ್ ಟೈಮಿಂಗ್ನ ಇಟ್ಕೊಂಡಿರಬೇಕು. ಹಾಗೆ ಕರೆಕ್ಟಾಗಿ ಪ್ರಾಡಕ್ಟ್ಸ್ ಅಂದರೆ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡಿರಬೇಕು. ಮಟೀರಿಯಲ್ದು ಒಳ್ಳೆ ಕ್ವಾಲಿಟಿ ಮಟೀರಿಯಲ್ನ ನಾವು ಯೂಸ್ ಮಾಡಿದರೆ, ಹಾಗೆ ಕರೆಕ್ಟ್ ಟೈಮಿಂಗ್ ನಾವು ಇಟ್ಕೊಂಡ್ರೆ ಕಸ್ಟಮರು ತನ್ನಿಂದ ತಾನಾಗೆ ಬರ್ತಾರೆ. ಅಂದರೆ ನಾವು ಹೇಳಿರೋ ಟೈಮ್ ಬಿಟ್ಟು ಮತ್ತೆ ಸ್ವಲ್ಪ ಲೇಟ್ ಮಾಡೋದು, ಅವರನ್ನು ಪದೇ ಪದೇ ಬಂದು ಹೋಗಿ ಮಾಡೋ ಥರ ಆದರೆ ಕಸ್ಟಮರ್ಗೆ ನೆಕ್ಸ್ಟ್ ಟೈಮ್ ನಮ್ಮ ಹತ್ರ ಬರೋಕ್ಕೆ ಆಗಲ್ಲ. ನಾವು ಮಾಡೋ ವರ್ಕು ಫಿನಿಶಿಂಗ್ ಆಯಿತು, ಪರ್ಫೆಕ್ಟಾಗಿ ಆಗಿರಬೇಕು. ಅಂದರೆ ಕಸ್ಟಮರ್ಗೆ ಖುಷಿ ಆಗುತ್ತೆ, ವರ್ಕು ಚೆನ್ನಾಗಿ ಮಾಡ್ತಾರಪ್ಪ ಅಂತ. ಅವ್ರು ಬರೋದಲ್ಲದೆ ಇನ್ನೂ ನಾಲ್ಕೈದು ಮೆಂಬರ್ಸ್ನ ಕರ್ಕೊಂಬರ್ತಾರೆ. ಹಾಗೆ ಇನ್ನೊಂದು ಎರಡನೇದು ಏನಪ್ಪ ಅಂತಂದರೆ, ಟಿಪ್ಸ್ ಏನಪ್ಪ ಅಂದರೆ, ನಾವು ಮಾಡೋ ವರ್ಕ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿರಬೇಕು. ವಾಟ್ಸಪ್ಪು, ಇನ್ಸ್ಟಾಗ್ರಾಮು ಹಾಗೆ ಫೇಸ್ಬುಕ್ಕಲ್ಲಿ ಶೇರ್ ಮಾಡ್ಕೊಂಡಿರಬೇಕು. ಮತ್ತು ಇವಾಗ ಹೇಗಿದ್ರೂ ಫೆಸ್ಟಿವಲ್ ಬರ್ತಾ ಇದೆ, ಫೆಸ್ಟಿವಲ್ಗೋಸ್ಕರ ಸ್ವಲ್ಪ ಆಫರ್ನ ಇಟ್ಕೊಂಡಿರಬೇಕು. ಏನಪ್ಪ ಆಫರ್ ಅಂದರೆ, 2 ಬ್ಲೌಸ್ ಸ್ಟಿಚ್ ಮಾಡಿದರೆ 20 ರುಪೀಸು ಆಫ್ ಇದೆ, 5 ಬ್ಲೌಸ್ ಸ್ಟಿಚ್ ಮಾಡಿದರೆ 50 ರುಪೀಸ್ ಆಫ್ ಇದೆ. ಈ ಥರನಾಗಿ ನಾವು ಆಫರ್ ಇಟ್ಕೊಂಡ್ರೆ ಅದು ಕಸ್ಟಮರ್ಗೆ ಖುಷಿ ಆಗುತ್ತೆ, ಆಫರ್ ಇದೆ ಇವಾಗಲೇ ಸ್ಟಿಚ್ ಮಾಡಿಸ್ಕೋಬೇಕು ಅಂತ. ಹಾಗೆ ಮತ್ತೆ 4-5 ಮೆಂಬರ್ಸ್ಗೆ ಹೇಳ್ತಾರೆ. ಇದಕ್ಕಿಂತ ಇನ್ನೊಂದು ಒಳ್ಳೆ ಆಫರ್ ಏನಪ್ಪ ಅಂತ ಹೇಳ್ತೀನಿ. ಮೊದಲು ನಾವು 2 ಬ್ಲೌಸ್ ಸ್ಟಿಚ್ ಮಾಡಿದರೆ ನಾವು 5 ರಿಟರ್ನ್ ಗಿಫ್ಟ್ಸ್ ಕೊಡ್ತೀನಿ ಅಂತ. ಅಂದರೆ ಸ್ಮಾಲ್ ಸ್ಮಾಲ್ ಗಿಫ್ಟ್ಸು ಏನ ಅಂದರೆ ಸೇಫ್ಟಿ ಪಿನ್ನು, ಹೇರ್ ಪಿನ್ಸು, ಹಾಗೆ ಈ ಥರ ಸ್ಮಾಲ್ ಸ್ಮಾಲ್ ಗಿಫ್ಟನ್ನು ನಿಮಗೆ ಕೊಡ್ತೀನಿ ಅಂತ ಹೇಳಬೇಕು. ನನ್ನ ಹತ್ರ 5 ಬ್ಲೌಸ್ ಸ್ಟಿಚ್ ಮಾಡಿಸಿದರೆ ನಾನು ಒಂದು ಸೀರೆಗೆ ಪಿಕೋ ಫಾಲನ್ನು ಫ್ರೀಯಾಗಿ ಹಾಕಿಕೊಡ್ತೀನಿ ಅಂತ. ಇದು ಆಫರ್ ಚೆನ್ನಾಗಿದೆ. 10 ಬ್ಲೌಸ್ ಸ್ಟಿಚ್ ಮಾಡಿಸಿದರೆ ನನ್ನ ಹತ್ರ ನಾನು ವಿತೌಟ್ ಲೈನಿಂಗ್ ಬ್ಲೌಸ್ನ ಫ್ರೀಯಾಗಿ ಸ್ಟಿಚ್ ಮಾಡಿಕೊಡ್ತೀನಿ. ಅಂದರೆ ನಮ್ಮದು ವರ್ಕು ಅಂದರೆ ನಾವು ಮಾಡೋ ವರ್ಕು ಸ್ವಲ್ಪ ಪಬ್ಲಿಸಿಟಿ ಆಗೋವರೆಗೂ ಈ ಥರ ಆಫರ್ನ ಇಟ್ಕೊಂಡಿರಬೇಕು. ಇವಾಗ ಮೂರನೇ ಟಿಪ್ಸ್ ಹೇಳ್ತೀನಿ. ನಾವು ಮಾಡೋ ವರ್ಕು ಪಬ್ಲಿಸಿಟಿ ನಾವೇ ಮಾಡ್ಕೋಬೇಕಂತ ಆದರೆ, ನಾವು ಇವಾಗ ಮಟೀರಿಯಲ್ಸ್ ತರೋಕೆ ಹೋಗಿರ್ತೀವಲ್ವ, ಅಲ್ಲಿ ಮಟೀರಿಯಲ್ ಶಾಪ್ದವ್ರಿಗೆ ಹೇಳಿರಬೇಕು, ನಾನು ಈ ಥರ ಸ್ಟಿಚ್ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಈ ಥರ ರೆಗ್ಯುಲರ್ ಆಗಿ ಆಫರ್ಸು ಇರುತ್ತವೆ, ನಿಮ್ಮ ಹತ್ರ ಬರೋ ಕಸ್ಟಮರ್ಗೆ ಹೇಳಿ ಅಂತ. ನಿಮ್ಮ ಹತ್ರ ವಿಸಿಟಿಂಗ್ ಕಾರ್ಡ್ಸ್ ಇದ್ದರೆ ವಿಸಿಟಿಂಗ್ ಕಾರ್ಡ್ನ ಕೊಟ್ಟು ಬಂದರೆ ಅವರಿಗೆ ನೆನಪಾಗುತ್ತೆ ಕಸ್ಟಮರ್ ಬಂದಾಗ.
ಇನ್ನು ರೆಗ್ಯುಲರಾಗಿ ಕಸ್ಟಮರ್ ಹೋಗೋದು ಅಂದರೆ ಬ್ಯೂಟಿ ಪಾರ್ಲರು. ಆವಾಗ ಬ್ಯೂಟಿ ಪಾರ್ಲರ್ದವರಿಗೂ ಹೇಳಿ ಅವ್ರಿಗೂ ಸಹಿತ ವಿಸಿಟಿಂಗ್ ಕಾರ್ಡನ್ನು ಕೊಟ್ಟು ಬಂದರೆ ಅವರು ಸಹಿತ ಹೇಳ್ತಾರೆ. ಅವ್ರ ಹತ್ರ ಬರೋ ಕಸ್ಟಮರ್ ಯಾರಾದರೂ ಕೇಳಿದರೆ ಹೇಳೇ ಹೇಳ್ತಾರೆ. ಇನ್ನು ಮೂರನೇದು ಏನಪ್ಪ ಅಂದರೆ, ರೆಗ್ಯುಲರಾಗಿ ಜನರು ಹೋಗೋದಂದರೆ ಬಟ್ಟೆ ತರೋಕ್ಕೆ, ಬಟ್ಟೆ ಅವರಿಗೂ ಸಹಿತ, ಬಟ್ಟೆ ಅಂಗಡಿಯವರಿಗೂ ಸಹಿತ ಹೇಳಿ ಬಂದಿರಬೇಕು. ಅಲ್ಲಿಯೂ ಕೂಡ ಜನ ಹೋಗ್ತಾರೆ. ಹಾಗೆ ವಿಸಿಟಿಂಗ್ ಕಾರ್ಡ್ಸನ್ನು ಸಹಿತ ಕೊಟ್ಟು ಬಂದಿರಬೇಕು. ಇನ್ನು ರೆಗ್ಯುಲರಾಗಿ ಎಲ್ಲ ಪ್ರತಿ ಏರಿಯಾದಲ್ಲೂ ಒಬ್ಬರು ಎಲ್ರಿಗೂ ಪರಿಚಯ ಇರೋ ವ್ಯಕ್ತಿ ಅಂತ ಇದ್ದೇ ಇರ್ತಾರೆ. ಅವರಿಗೂ ಸಹಿತ ನಾವು ಹೇಳಿಟ್ಕೊಂಡಿರಬೇಕು. ನೋಡಿ, ಈ ಥರ ಆಫರ್ ಇದೆ, ನೀವೇನಾದರೂ ಹೇಳಿದರೆ ನಾನು ನಿಮಗೆ ಫ್ರೀಯಾಗಿ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತೀನಿ, ಇಲ್ಲ ನಿಮ್ಮ ಸೀರೆಗೆ ಪಾಲ್ ಪಿಕೋ ಇಷ್ಟು ಕಸ್ಟಮರ್ ತಂದರೆ ನಿಮ್ಮ ಇಷ್ಟು ಸೀರೆಗೆ ಪಿಕೋ ಪಾಲನ್ನು ಫ್ರೀಯಾಗಿ ಕೊಡ್ತೀನಿ, ಇಲ್ಲ ಅದು ಇಷ್ಟು ದುಡ್ಡು ರೂಪದಲ್ಲಿ ಅಮೌಂಟ್ನ ಕೊಡ್ತೀನಿ ಅಂತ ಅವ್ರಿಗೂ ಹೇಳಿಟ್ಕೊಂಡಿರಬೇಕು. ಹೀಗೆ ನಾನು ಆವಾಗಲೇ ಹೇಳಿದ್ನಲ್ವ, ಬಟ್ಟೆ ಶಾಪು, ಬ್ಯೂಟಿ ಪಾರ್ಲರು, ಹಾಗೆ ಸ್ಟೇಷ್ನರಿ ಮಟೀರಿಯಲು ಅವ್ರಿಗೂ ಸಹಿತ ನಿಮಗೆ ಕಮಿಷನ್ ಬೇಕಾದರೂ ನಾನು ಇಷ್ಟು ಇಷ್ಟು ಕಸ್ಟಮರ್ ಬಂದರೆ ನಿಮಗೆ ಕಮಿಷನ್ ಅಂತ ಕೊಡ್ತೀನಿ ಅಂತ ಹೇಳಿಟ್ರೆ ಅವರು ಖುಷಿಯಿಂದ ಹಾಗೆ ಮಾಡ್ತಾರೆ ವರ್ಕನ್ನು. ಯಾವುದು ಫ್ರೀಯಾಗಿ ಯಾರೂ ಫ್ರೀಯಾಗಿ ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ. ಇನ್ನೊಂದು ಏನಂದರೆ, ನಾವು ಮಾಡಿಕೊಟ್ಟಿರೋ ವರ್ಕ್ ಬಗ್ಗೆ ನಾವೇ ಫೀಡ್ಬ್ಯಾಕನ್ನು ಕೇಳಿ ಪಡ್ಕೋಬೇಕು. ಇವಾಗ ಯಾರಾದರೂ ಕಸ್ಟಮರು ಬಂದಿದ್ದರೆ ನಾವು ನೆಕ್ಸ್ಟ್ ಡೇ ನಿಮಗೆ ಹೇಗೆ ಅನಿಸ್ತು ನಾನು ಮಾಡೋ ವರ್ಕು, ನಿಮಗೆ ಇಷ್ಟ ಆದರೆ ಮತ್ತೆ ನನ್ನ ಹತ್ರನೇ ಸ್ಟಿಚ್ ಮಾಡಿಸಿ, ಹಾಗೆ ನಿಮ್ಮ ರಿಲೇಟಿವ್ಸಿಗೂ ನಿಮ್ಮ ಫ್ರೆಂಡ್ಸಿಗೂ ಹೇಳಿ ನನ್ನ ಹತ್ರನೇ ಸ್ಟಿಚ್ ಮಾಡಿಸೋಕ್ಕೆ, ನನ್ನ ಹತ್ರ ಈ ಆಫರ್ಸ್ ಇರುತ್ತೆ, ಫೆಸ್ಟಿವಲ್ಸ್ಗೋಸ್ಕರ ನಾನು ಆಫರ್ ಇಟ್ಟಿರ್ತೀನಿ ಅಂತ ಈ ಥರನೂ ಅವ್ರಿಗೆ ನೀವೇ ಫೀಡ್ಬ್ಯಾಕು ಕಾಲ್ ಮಾಡಿ ತಗೋತಿರಬೇಕು. ಮತ್ತು ನಾವು ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿನ ನೀವು ಮಾಡೋ ವರ್ಕ್ ಬಗ್ಗೆ ಬಿಫೋರ್ ಮತ್ತು ಆಫ್ಟರ್ ಅಂತ ಇಮೇಜಸನ್ನು ಫೋಟೋ ತೆಗೆದು ಅದನ್ನು ಸಹಿತ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೊಂಡಿರಬೇಕು. ಹಾಗೆ ನಿಮ್ಮ ಹತ್ರ ರೆಗ್ಯುಲರಾಗಿ ಕಸ್ಟಮರ್ ಬರ್ತಾ ಇದ್ದರೆ ಅವ್ರದ್ದೇ ಆದಂಥ ಒಂದು ಗ್ರೂಪನ್ನು ಮಾಡಿ, ಈ ಥರ ನನ್ನ ಹತ್ರ ಹೊಸ ಡಿಸೈನ್ಸು ಹಾಕಿದ್ದೀನಿ ಸ್ಟಿಚಸ್ಸು, ನಿಮಗೆ ಬೇಕಾದರೆ ನೋಡಿ, ನೀವು ನೆಕ್ಸ್ಟ್ ಟೈಮ್ ಸ್ಟಿಚ್ ಮಾಡಿಸ್ಬೇಕಾದ್ರೆ ಈ ಥರ ಡಿಸೈನ್ಸ್ ಇದ್ದಾವೆ ಅಂತ ಅದರಲ್ಲಿ ಶೇರ್ ಮಾಡಿದರೆ ಅವರು ನೆಕ್ಸ್ಟ್ ಟೈಮು ಮತ್ತೆ ಬೇರೆ ಕಡೆ ಎಲ್ಲಿಯೂ ಹೋಗೋಕ್ಕೆ ಆಗಲ್ಲ. ಹಾಗೆ ನಾವು ಮಾಡಿಕೊಟ್ಟಿರೋ ವರ್ಕ್ ಏನು ಮಾಡಿಕೊಟ್ಟಿರ್ತೀವಲ್ವ, ಅದರಲ್ಲಿ ಪ್ಯಾಕಿಂಗು ಸಹಿತ ನಾವು ನೀಟಾಗಿ ಮಾಡಿಕೊಟ್ಟು ಅದರಲ್ಲಿಯೂ thank you gifts ಅಂತ thank you ಥರ ಏನಾದರೂ ಲೈನ್ಸ್ ಬರೆದು ಹಾಕಿ ಕೊಡಬೇಕು. ಹಾಗೆ ಅದರಲ್ಲೂ ಸಹಿತ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟರೆ ಖಂಡಿತ ಅವ್ರು ನೆಕ್ಸ್ಟ್ ಟೈಮು ನಮ್ಮ ಹತ್ರನೇ ಬರ್ತಾರೆ. ಮೊದಲು ನಾವು ಅವರಿಗೆ ಹಾಕಿ ಕೊಡುವಾಗ ಕರೆಕ್ಟಾಗಿ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿರಬೇಕು. ಮತ್ತು ನಾವು ಬರೋ ಕಸ್ಟಮರ್ ಹತ್ರ ಖುಷಿಯಿಂದ ನಗ್ತಾ ನಗ್ತಾ ಮಾತಾಡ್ತಿರಬೇಕು. ಹಾಗೆ ಅವ್ರ ಜೊತೆ ನಾವು ಒಳ್ಳೆ ಬಾಂಧವ್ಯನ ಇಟ್ಕೊಂಡ್ರೆ ಖಂಡಿತವಾಗಿಯೂ ಅವರು ಬೇರೆ ಕಡೆ ಎಲ್ಲಿಯೂ ಹೋಗೋದಿಲ್ಲ. ರೆಗ್ಯುಲರಾಗಿ ಬರೋ ಕಸ್ಟಮರಿಗೆ ನಾವು ಸ್ವಲ್ಪ ರೇಟನ್ನು ಕಡಿಮೆ ಮಾಡಿದರೆ ಅವರು ಇನ್ನೂ ಖುಷಿಯಿಂದ ಬರ್ತಾರೆ. ಹೀಗೆ ನಾನು ತುಂಬ ದಿನ ಆಯಿತು ಅವ್ರ ಹತ್ರ ಸ್ಟಿಚ್ ಮಾಡಿಸ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ಅವ್ರು ನನಗೆ ಕಡಿಮೆ ಪ್ರೈಸಲ್ಲಿ ಸ್ಟಿಚ್ ಮಾಡಿಕೊಡ್ತಿದ್ದಾರೆ. ನೀವು ಹಾಗೆ ರೆಗ್ಯುಲರಾಗಿ ಅವ್ರ ಹತ್ರನೇ ಸ್ಟಿಚ್ ಮಾಡಿಸಿದ್ರೆ ಅವರು ನಿಮಗೆ ಕಡಿಮೆ ಪ್ರೈಸಲ್ಲಿ ಸ್ಟಿಚ್ ಮಾಡಿಕೊಡ್ತಾರೆ ಅಂತ ಹೇಳಿರಬೇಕು. ಹಾಗೆ ಗಿವ್ ಅವೇ ಅಂತ ಸ್ವಲ್ಪ ಆಫರನ್ನು ಇಟ್ಟಿರಬೇಕು. ಹೀಗೆ ನಿಮ್ಮ ಹತ್ರ ಬರೋ ಕಸ್ಟಮರ್ ಹತ್ರ, ರೆಗ್ಯುಲರಾಗಿ ಬರೋ ಕಸ್ಟಮರ್ ಹತ್ರ ನೀವು ವಿಶ್ವಾಸ, ಟೈಮಿಂಗ್ಸು, ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡಿರಬೇಕು. ಅವ್ರ ಹತ್ರ ಚೆನ್ನಾಗಿ ಮಾತಾಡ್ತಿರಬೇಕು. ಮತ್ತು ನಿಮಗೆ ನಿಮ್ಮ ಪ್ರಾಡಕ್ಟ್ಸ್, ನೀವು ಮಾಡೋ ವರ್ಕ್ ಬಗ್ಗೆ ನೀವೇ ಪಬ್ಲಿಸಿಟಿ ಮಾಡ್ಕೋಬೇಕು. ಅಂದರೆ ಬಟ್ಟೆ ಶಾಪು, ಬ್ಯೂಟಿ ಪಾರ್ಲರು, ಹೀಗೆ ನಿಮ್ಮ ವರ್ಕ್ ಬಗ್ಗೆ ನೀವೇ ಪಬ್ಲಿಸಿಟಿ ಮಾಡ್ಕೋಬೇಕು. ಮೊದಲಿಗೆ ವಿಸಿಟಿಂಗ್ ಕಾರ್ಡನ್ನು ಕಂಪಲ್ಸರಿಯಾಗಿ ಮಾಡಿಟ್ಕೊಳ್ಳಿ. ಸ್ಟಾರ್ಟಿಂಗು ನಾವು ಹೇಳಿರೋ ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ, ನಿಮಗೆ ರೆಗ್ಯುಲರಾಗಿ ಕಸ್ಟಮರ್ಸು ಬಂದೇ ಬರ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾ ಹೇಳೋ ಟಿಪ್ಸು ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.